Hi friends, ಎಲ್ಲರಿಗೂ Jaya Kutumba Vlogsಗೆ ಸ್ವಾಗತ. ಆಸೆ ಸೀರಿಯಲ್ನಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಡ್ ಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಕನಕ ಲವ್ ಮಾಡ್ತಿರೋ ಹುಡುಗ ಅರುಣ್ ಅಂತ ಗೊತ್ತಾಗಿ ಕೋಪ ಮಾಡ್ಕೊಂಡು ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಕನಕ ಏನಾಯ್ತು ಭಾವ, ಯಾಕೆ ಈ ರೀತಿ ಹೋದ್ರು ಅಂತ ಯೋಚನೆ ಮಾಡ್ಬೇಕಾದ್ರೆ ಇವ್ರೇನಾ ನಿಮ್ ಭಾವ ಅಂತ ಅರುಣ್ ಕೇಳ್ತಾನೆ. ಹೌದು ಅಂತ ಕನಕ ಹೇಳ್ದಾಗ ನಾನ್ ಎರಡು ಸಲ ಸಸ್ಪೆಂಡ್ ಆಗೋದಿಕ್ಕೆ ಇವನೇ ಕಾರಣ ಅಂತ ಅರುಣ್ ಹೇಳ್ಬೇಕಾದ್ರೆ ಅಷ್ಟ್ರಲ್ಲಿ ಮೀನಾ ಬಂದು ಕನಕ ಬಾ ಹೋಗೋಣ ಅಂತ ಕನಕನ್ ಕೈ ಹಿಡ್ಕೊಂಡು ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಕನಕ ಹಾಗೆ ಅರುಣ್ ಇಬ್ರು ಒಬ್ರನ್ನೊಬ್ರು ನೋಡ್ತಾನೆ ಇರ್ತಾರೆ. ಈ ಕಡೆ ಸೂರ್ಯ ಕೋಪ ಮಾಡ್ಕೊಂಡು ಸೀದಾ ಕುಸುಮ ಅವ್ರ ಮನೆಗ್ ಬರ್ತಾರೆ. ಮಂಜ ಸೂರ್ಯನ ನೋಡಿ ಅಮ್ಮ ಭಾವ ಬಂದಿದ್ದಾರೆ ಅಂತ ಕರೆದಾಗ, ಅಳಿಯಂದ್ರೆ ಇವಾಗ ಬಂದ್ರಾ, ಯಾಕ್ ಅಳಿಯಂದ್ರೆ ಈ ರೀತಿ ಇದ್ದೀರಾ ಅಂತ ಕುಸುಮ ಅವ್ರು ಕೇಳಿದಾಗ, ಅತ್ತೆ ಇಲ್ಲಿ ನಡೀತಾ ಇರೋದು ಯಾವ್ದು ನನ್ಗೆ ಸರಿ ಅಂತ ಅನ್ನಿಸ್ತಾ ಇಲ್ಲ ಅಂತ ಸೂರ್ಯ ಹೇಳಿದಾಗ, ಏನಾಯ್ತು ಅಳಿಯಂದ್ರೆ, ಮೀನಾ ಏನಾದ್ರೂ ಗಲಾಟೆ ಮಾಡಿದ್ಲಾ ಅಂತ ಕುಸುಮ ಅವ್ರು ಕೇಳಿದಾಗ, ಅತ್ತೆ ಈ ವಿಷಯ ಮುಂದಕ್ ಬೆಳಿಬಾರ್ದು ಅಂತ ನನಗ್ ಗೊತ್ತಾಗಿದ ತಕ್ಷಣನೇ ನಿಮ್ಮ ಹತ್ರ ಓಡ್ ಬಂದಿದೀನಿ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಏನ್ ಅಳಿ ಅಂದ್ರೆ ಇದು, ನೀವೇನ್ ಹೇಳ್ತಾ ಇದ್ದೀರೋ ನನ್ಗೊಂದು ಅರ್ಥ ಆಗ್ತಿಲ್ಲ ಅಂತ ಕುಸುಮ ಅವರು ಹೇಳ್ತಾರೆ. ಅತ್ತೆ ಕನಕನ್ ಮೇಲೆ ನಾನ್ ತುಂಬಾ ಮರ್ಯಾದೆ ನಂಬಿಕೆನ ಇಟ್ಕೊಂಡಿದ್ದೆ, ಆದ್ರೆ ನಾವ್ ಅನ್ಕೊಂಡಂಗೆ ಯಾರು ಇರೋದಿಲ್ಲ ಅತ್ತೆ, ತುಂಬಾ ಬುದ್ಧಿವಂತೆ ಅನ್ಕೊಂಡಿದ್ದೆ, ಆದ್ರೆ ಯಾರು ಎಂತವ್ರು ಅಂತ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗ್ಬಿಟ್ಟಿದೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಭಾವ ಕನಕ ಏನ್ ಮಾಡಿದ್ಲು ಭಾವ, ಯಾಕೆ ಈ ರೀತಿ ಕೋಪ ಮಾಡ್ಕೋತಿದ್ದೀರಾ ಅಂತ ಮಂಜ ಕೇಳ್ತಾನೆ. ಕನಕ ಒಂದ್ ಹುಡುಗನ್ನ ಲವ್ ಮಾಡ್ತಿದ್ದಾಳೆ ಅಂತ ಸೂರ್ಯ ಹೇಳ್ತಿದ್ದಂಗೆ ಅದನ್ನ ಕೇಳಿ ಕುಸುಮ ಮತ್ತೆ ಮಂಜ ಇಬ್ರು ಶಾಕ್ ಆಗ್ತಾರೆ. ಏನ್ ಭಾವ ಹೇಳ್ತಿದ್ದೀರಾ, ಕನಕ ಲವ್ ಮಾಡ್ತಿದ್ದಾಳ, ಇದನ್ನ ನನ್ನಿಂದ ನಂಬೋದಕ್ಕೆ ಆಗ್ತಿಲ್ಲ ಅಂತ ಮಂಜ ಹೇಳ್ಬೇಕಾದ್ರೆ, ನನ್ಗೆ ಅವಾಗ್ಲೇ ಡೌಟ್ ಇತ್ತು ಅಳಿ ಅಂದ್ರೆ, ಸ್ವಲ್ಪ ದಿವಸದಿಂದ ಅವಳು ನಡ್ಕೊಳ್ತಿದ್ದಿದ್ ರೀತಿನೇ ಬದ್ಲಾಗಿತ್ತು, ಅವಳು ಜವಾಬ್ದಾರಿ ಇರೋ ಹುಡುಗಿ ಅಂತ ನಾನ್ ಅನ್ಕೊಂಡಿದ್ದೆ, ಆದ್ರೆ ಇವಳು ಈ ರೀತಿ ನನ್ನನ್ನು ಯಾಮಾರ್ಸ್ಬಿಟ್ಲು ಅಂತ ಕುಸುಮ ಅವರು ಅಳಬೇಕಾದ್ರೆ, ಅತ್ತೆ ಲವ್ ಮಾಡೋದು ತಪ್ಪೇನಿಲ್ಲ ಅತ್ತೆ, ಆದ್ರೆ ಅವಳು ಯಾರನ್ನ ಲವ್ ಮಾಡ್ತಿದ್ದಾಳೆ ಅದು ಅದು ಮೇನ್ ವಿಷಯ ಇರೋದು. ತನ್ ಕಟ್ಕೊಳ್ಳೋನ್ ಬಗ್ಗೆ ಅವ್ನ್ ಯಾವ ರೀತಿ ಇರ್ಬೇಕು ಅನ್ನೋ ಅನುಭವ ಅವಳು ಇನ್ನೂ ಬಂದಿಲ್ಲ, ಅವಳು ಲವ್ ಮಾಡ್ತಿರೋ ಹುಡುಗ ಸರಿ ಇಲ್ಲ ಅತ್ತೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಭಾವ ಅವಳು ಯಾರನ್ನ ಲವ್ ಮಾಡ್ತಿದ್ದಾಳೆ ಅಂತ ಮಂಜ ಕೇಳ್ತಾನೆ. ಇನ್ಯಾರೋ ಇದನ್ನಲ್ಲ ಆ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅವನು ಅಂತ ಸೂರ್ಯ ಹೇಳ್ತಿದ್ದಂಗೆ, ಅವ್ರ ಹೆಸರು ಅರುಣ ಅಳಿ ಅಂದ್ರೆ ಅಂತ ಕುಸುಮ ಅವರು ಕೇಳ್ತಾರೆ. ಆ ಮನುಷ್ಯ ನಿನಗೆ ಗೊತ್ತಾ ಅತ್ತೆ ಅಂತ ಸೂರ್ಯ ಆಶ್ಚರ್ಯದಿಂದ ಕೇಳ್ಬೇಕಾದ್ರೆ, ಆ ಹುಡುಗನಮ್ಮ ಕನಕ ಕೆಲ್ಸ ಮಾಡ್ತಾ ಇರೋ ಆಸ್ಪತ್ರೆಗೆನೆ ಬರ್ತಿರ್ತಾರೆ, ಆದ್ರಿಂದ ಅವ್ರ ಪರಿಚಯ ಇದೆ ಅಷ್ಟೇ, ಅದನ್ ಬಿಟ್ರೆ ಇದೆಲ್ಲ ನನಗ್ ಗೊತ್ತಿರ್ಲಿಲ್ಲ ಅಳಿ ಅಂದ್ರೆ ಅಂತ ಕುಸುಮ ಅವ್ರು ಹೇಳ್ಬೇಕಾದ್ರೆ, ಅತ್ತೆ ಅವನು ಸರಿ ಇಲ್ಲ ಅತ್ತೆ, ಆಗಾಗ ನನ್ ಜೊತೆ ಒಬ್ಬ ಪೊಲೀಸು ಜಗಳ ಆಡ್ತಿರ್ತಾನೆ ಅಂತ ಹೇಳಿದ್ವಲ್ಲ ಅದು ಅವನೇನೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಯಾರು ಬಾಬಾ ನಿಮ್ ಕಾರ್ನೆಲ್ಲ ಸೀಸ್ ಮಾಡಿದ್ನಲ್ಲ, ನಿಮ್ ಲೈಸೆನ್ಸು ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ ಅವನೇನಾ ಅಂತ ಮಂಜ ಕೇಳ್ದಾಗ, ಹಾ ಅವನೇ, ಆಗಾಗ ನನ್ ಜೊತೆ ಬಂದು ಕಿರಿಕ್ ಮಾಡ್ಲಿಲ್ಲ ಅಂದ್ರೆ ಅವನಿಗೆ ಸಮಾಧಾನನೇ ಆಗೋದಿಲ್ಲ, ಈಗ ನೋಡಿದ್ರೆ ನಮ್ ಕನಕನ್ ಜೀವನದಲ್ಲಿ ಆಟ ಆಡ್ತಿದಾನ ಅಂತ ಸೂರ್ಯ ಕೋಪದಿಂದ ಹೇಳ್ಬೇಕಾದ್ರೆ, ಅಳಿಯಂದ್ರೆ ಏನ್ ಹೇಳ್ತಿದೀರಾ ಅಂತ ಕುಸುಮ ಅವರು ಟೆನ್ಷನ್ ಅಲ್ಲಿ ಕೇಳ್ತಾರೆ. ಹೌದು ಅತ್ತೆ, ಅವನು ಸರಿ ಇಲ್ಲ, ದೊಡ್ಡ ಕುತಂತ್ರಿ, ತಾನು ಪೊಲೀಸ್ ಅನ್ನೋ ದುರಹಂಕಾರ, ಅವನ್ಗಿರೋ ಪವರ್ನ ಯೂಸ್ ಮಾಡ್ಕೊಂಡು ಏನು ಗೊತ್ತಿಲ್ದಿರೋ ಪಾಪದವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾನೆ, ಬೇಕು ಅಂತಾನೆ ನನ್ ಮೇಲೆ ಯಾವಾಗ ಸೇಡ್ ತೀರ್ಸ್ಕೊಳ್ಳಿ ಅಂತ ಕಾಯ್ತಾ ಇರ್ತಾನೆ ಅತ್ತೆ. ಸ್ವಲ್ಪನೂ ಮನುಷ್ಯತ್ವನೇ ಇಲ್ದಿರೋ ವ್ಯಕ್ತಿ ಅತ್ತೆ ಅವನು. ಒಂದ್ ರೀತಿ ಇವನು ಮೈಯೆಲ್ಲ ವಿಷ ತುಂಬಿರೋ ಮನುಷ್ಯ ಅವನು. ಅಂತವನು ಕೊನೆವರೆಗೂ ಕನಕನ್ನ ಚೆನ್ನಾಗ್ ನೋಡ್ಕೊಳ್ತಾನ, ಅವನು ಸರಿ ಇಲ್ಲ ಅತ್ತೆ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅಲ್ಲ ಅಳಿ ಅಂದ್ರೆ ಕನಕ ಆ ಹುಡುಗನೇ ಇಷ್ಟಪಡ್ತಿದ್ದಾನೆ ಅಂತ ನಿಮ್ಗೆ ಗೊತ್ತು ಅಂತ ಕುಸುಮ ಅವ್ರು ಕೇಳ್ಬೇಕಾದ್ರೆ, ಕನಕ ಒಂದ್ ಹುಡುಗನ್ನ ಲವ್ ಮಾಡ್ತಿದ್ದಾನೆ, ಅವನು ನಾಳೆ ನಿಮ್ಮಿಬ್ರನ್ನು ಮೀಟ್ ಮಾಡ್ಬೇಕಂತೆ ಅಂತ ಕನಕ ಹೇಳಿದ್ದಕ್ಕೆ ಮೀನಾ ನನ್ನತ್ರ ಅದನ್ನ ಬಂದ್ ಹೇಳಿ ಜೊತೆಲ್ ಹೋಗೋಣ ಬನ್ನಿ ಅಂತ ಅಲ್ಲಿ ಅವನನ್ನ ಮೀಟ್ ಮಾಡಕ್ ಹೋಗಿದ್ವಿ. ಅಲ್ಲಿ ಅವನನ್ನ ನೋಡ್ಮೇಲೆ ನಮ್ಗ್ ಗೊತ್ತಾಗಿದ್ದು ಅದು ಬೇರೆ ಯಾರು ಅಲ್ಲ ಈ ಅರುಣನೇ ಅಂತ. ನನ್ಗ್ ಹಂಗೆ ಆ ಜಾಗದಲ್ಲಿ ಅವನ್ನ ಸಾಯಿಸ್ಬಿಡ್ಬೇಕು ಅನ್ನೋಷ್ಟು ಕೋಪ ಬಂತು ಅತ್ತೆ. ಏನೋ ನಮ್ ಕನಕ ಅವಳಾಗೆ ಅವಳು ಒಂದ್ ಹುಡುಗನ ಹುಡ್ಕೊಂಡಿದ್ದಾಳೆ, ನಾವು ಅವಳನ್ನ ಅವಳ ಮನ್ಸನ್ನ ನೋವು ಮಾಡ್ಬಾರ್ದು. ಆ ಹುಡುಗ ಒಳ್ಳೆಯವನಿದ್ರೆ ಅವಳಿಗೆ ಮದ್ವೆ ಮಾಡ್ಬಿಡೋಣ ಅನ್ಕೊಂಡೆ ಖುಷಿ ಖುಷಿಯಿಂದ ಹೋದೆ ಅತ್ತೆ. ಅಲ್ಲಿ ಹೋದ್ಮೇಲೆ ನನ್ ಎದೆನೆ ಒಡ್ದೋಯ್ತು ಅತ್ತೆ. ಅತ್ತೆ ನೋಡಿ ಅತ್ತೆ, ಅವನು ನಮ್ ಫ್ಯಾಮಿಲಿಗೆ ಸರಿ ಬರೋದಿಲ್ಲ, ಅದ್ರಲ್ಲೂ ನಮ್ ಕುಟುಂಬಕ್ಕಂತೂ ಬೇಡವೇ ಬೇಡ. ಒಂದ್ ರೀತಿ ಸ್ಯಾಡಿಸ್ಟ್ ಅವನು, ಮನ್ಸಲ್ಲಿ ಇಟ್ಕೊಂಡು ಹಾಗೆ ಸಾಧ್ಸೋದ್ ಜಾಸ್ತಿ. ಈಗ ನನ್ ಜೊತೆ ಈ ರೀತಿ ನಡ್ಕೊಳ್ತಿರೋನು ನಾಳೆ ಕನಕನ್ನ ಮದ್ವೆ ಆದ್ಮೇಲೆ ಅದೇ ರೀತಿ ನೋಡ್ಕೊಳ್ತಾನೆ ಅಂತ ನನಗೇನೋ ಭಯ ಆಗ್ತಿದೆ. ಬೇಡ ಅತ್ತೆ, ಈ ಸಂಬಂಧ ನಮಗ್ ಬೇಡ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಭಾವ ಕನಕನ್ಗೆ ಆ ಹುಡ್ಗ ಇಷ್ಟ ಆಗಿದಾನೆ ಅಂದ್ರೆ ಒಂದ್ ವೇಳೆ ಅವನು ಒಳ್ಳೆಯವನಾಗಿದ್ರು ಆಗಿರ್ಬೋದಲ್ವಾ ಅಂತ ಮಂಜ ಹೇಳ್ಬೇಕಾದ್ರೆ, ಏಯ್ ಹಂಗಂದ್ರೆ ನಾನ್ ಹೇಳ್ತಾ ಇರೋದು ಸರಿ ಇಲ್ವೇನೋ? ಆ ಮನ್ಷಂಗ್ ಏನಾದ್ರು ಕನಕನ್ನ ಮದ್ವೆ ಮಾಡ್ಕೊಟ್ರೆ ಕನಕನ್ ಜೀವನನೇ ಹಾಳಾಗೋಗುತ್ತೆ ಅತ್ತೆ. ನಾನು ಕನಕನ್ಗೆ ಒಳ್ಳೇದನ್ನೇ ಯೋಚನೆ ಮಾಡ್ತೀನಿ, ಅದ್ ಬಗ್ಗೆ ನಿಮ್ಗೆ ನಂಬಿಕೆ ಇದೆ ಅಲ್ವಾ ಅಂತ ಸೂರ್ಯ ಕೇಳಿದಾಗ, ಖಂಡಿತ ಅಳಿ ಅಂದ್ರೆ ನಿಮ್ ಮೇಲೆ ನಮ್ಗೆ ನಂಬಿಕೆ ಇದೆ, ಅವಳ ಮೇಲೆ ನಿಮ್ಗೆ ಪ್ರೀತಿ ಇದೆ ಅಂತ ಗೊತ್ತು, ನೀವು ಅವಳಿಗೋಸ್ಕರ ಒಳ್ಳೇದನ್ನೇ ಮಾಡ್ತೀರಾ ಅಂತ ನಮ್ಗ್ ಚೆನ್ನಾಗ್ ಗೊತ್ತು ಅಂತ ಕುಸುಮ ಅವರು ಹೇಳ್ತಿರ್ತಾರೆ. ನಾ ಹೇಳೋದನ್ನ ಕೇಳಿ ಅತ್ತೆ, ಆ ಅರುಣ್ ಬೇಡ, ನಾನೇ ಕನಕನ್ಗೆ ಒಳ್ಳೆ ಹುಡುಗನ ನೋಡ್ತೀನಿ ಅಂತ ಸೂರ್ಯ ಹೇಳ್ಬೇಕಾದ್ರೆ ಸರಿ ಅಳಿ ಅಂದ್ರೆ ಅಂತ ಕುಸುಮ ಅವರು ಒಪ್ಕೋತಾರೆ. ಕನಕ ಯಾವಾಗ ಲವ್ವು ಗಿವ್ವು ಅಂತ ಮಾತಾಡಿದ್ಲೋ ಅವಾಗ್ಲೇ ಅವಳ ಮನ್ಸಲ್ಲಿ ಮದ್ವೆ ಆಸೆ ಬಂದಿದೆ ಅಂತ ಅರ್ಥ ಆಗೋಯ್ತು. ಪರವಾಗಿಲ್ಲ, ನಾನ್ ಅವಳಿಗೆ ಒಳ್ಳೆ ಹುಡುಗನ್ನೇ ಹುಡುಕ್ತೀನಿ, ಕೊನೆವರೆಗೂ ಅವಳನ್ನ ಕಷ್ಟ ಕೊಡದೆ ರಾಣಿ ತರ ನೋಡ್ಕೊಳ್ಳೋಂತ ಹುಡುಗನ್ನ ನಾನ್ ಹುಡುಕಿ ಕರ್ಕೊಂಡ್ ಬರ್ತೀನಿ ಅತ್ತೆ, ನೀವ್ ನನ್ನನ್ನ ನಂಬ್ತೀರಾ ಅಲ್ವಾ ಅತ್ತೆ ಅಂತ ಸೂರ್ಯ ಹೇಳ್ದಾಗ, ನಾನು ನಂಬ್ತೀನಿ ಅಳಿ ಅಂದ್ರೆ ಅಂತ ಕುಸುಮ ಅವರು ಹೇಳ್ತಾರೆ. ನನ್ಗಷ್ಟು ಸಾಕು ಅತ್ತೆ, ನಮ್ಮಮ್ಮ ನನ್ನನ್ನ ನಂಬೋದಿಲ್ಲ, ಆದ್ರೆ ನೀವು ನನ್ಗೆ ಅಮ್ಮನ್ ತರ, ಇದು ನನ್ ಮನೆ ಅತ್ತೆ. ಕನಕನ್ಗೆ ಎಂತ ಹುಡುಗನ್ನ ಹುಡುಕ್ತಾ ಇರ್ತೀನಿ ನೋಡಿ, ದಾಮ್ ಧೂಮ್ ಅಂತ ಮದ್ವೆ ಮಾಡ್ತೀನಿ. ಕನಕನ್ಗೆ ನಾನ್ ಹೇಳಿದ್ದನ್ನ ಸರಿಯಾಗಿ ಅರ್ಥ ಮಾಡ್ಸಿ ಹೇಳಿ, ಇದನ್ನ ಹೇಳೋಗೋಣ ಅಂತಾನೆ ಇಲ್ಲಿಗ್ ಬಂದೆ ಅಂತ ಸೂರ್ಯ ಹೇಳ್ದಾಗ, ಸರಿ ಆಯ್ತು ಅಳಿ ಅಂದ್ರೆ, ಆದ್ರೆ ಇದ್ರ ಬಗ್ಗೆ ಕನಕನ್ ಮೇಲೆ ಕೋಪ ತೋರಿಸ್ಬೇಡಿ ಅಂತ ಕುಸುಮ ಅವ್ರು ಹೇಳ್ದಾಗ, ನನಗೆ ಕನಕನ್ ಮೇಲೆ ಯಾವ್ದೇ ರೀತಿ ಕೋಪ ಇಲ್ಲ ಅತ್ತೆ, ಆದ್ರೆ ಅವಳು ಹುಡುಕಿರೋ ಹುಡುಗ ಒಬ್ಬ ತಪ್ಪಾದ ವ್ಯಕ್ತಿ ಅಂತ ನನ್ ಮನ್ಸ್ಗೆ ತುಂಬಾ ನೋವಾಗ್ತಿದೆ ಅತ್ತೆ, ಇದನ್ನ ಅವಳಿಗೆ ಸರಿಯಾಗಿ ಅರ್ಥ ಮಾಡ್ಸಿ ಅಂತ ಹೇಳಿ ಸೂರ್ಯ ಹೊರಡ್ತೀನಿ ಅಂತ ಹೇಳಿದಾಗ ಅಳಿಯಂದ್ರೆ ಅಂತ ಕುಸುಮ ಅವರು ಟೆನ್ಷನ್ ನಲ್ಲಿ ಕರೀತಾರೆ. ಅತ್ತೆ ನೀವೇನು ಟೆನ್ಷನ್ ತಗೋಬೇಡಿ, ಕನಕ ಚೆನ್ನಾಗಿ ಓದಿರೋ ಹುಡುಗಿ, ಅದೇ ರೀತಿ ಅವಳ ಜೀವನನೂ ಚೆನ್ನಾಗಿರ್ಬೇಕು, ಅವಳಿಗೆ ಒಳ್ಳೆ ಹುಡುಗನ ಹುಡುಕಿ ಮದ್ವೆ ಮಾಡೋದು ನನ್ ಜವಾಬ್ದಾರಿ ಅಂತ ಸೂರ್ಯ ಹೇಳಿದಾಗ, ಸರಿ ಅಳಿಯಂದ್ರೆ ನಾನ್ ಇದ್ರ ಬಗ್ಗೆ ಕನಕನ ಹತ್ರ ಮಾತಾಡ್ತೀನಿ ಅಂತ ಕುಸುಮ ಅವರು ಹೇಳ್ತಾರೆ. ಮಂಜ, ಕನಕ ಬಂದಿದ ತಕ್ಷಣ ನೀನು ಅವಳಿಗೆ ಅರ್ಥ ಆಗೋ ರೀತಿ ಮಾತಾಡು ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಕುಸುಮ ಅವರು ಮೀನಾ ತಂದೆ ಫೋಟೋ ಮುಂದೆ ನಿಂತ್ಕೊಂಡು, ರೀ ಏನ್ರಿ ಕನಕ ಬುದ್ಧಿವಂತೆ ಒಳ್ಳೆ ಹುಡ್ಗಿ ಅಂತ ಅನ್ಕೊಂಡ್ರೆ ಈ ರೀತಿ ಮಾಡ್ಬಿಟ್ಲಲ್ಲ ಅಂತ ಅಳ್ತಾ ಇರ್ಬೇಕಾದ್ರೆ, ಅಮ್ಮ ನೀನ್ ಅಳಬೇಡಮ್ಮ, ಕನಕ ಬರ್ಲಿ ಮಾತಾಡೋಣ ಬಾ ಅಂತ ಮಂಜ ಕುಸುಮ ಅವ್ರನ್ನ ಸಮಾಧಾನ ಮಾಡ್ತಿರ್ತಾನೆ. ಅದೇ ಟೈಮ್ಗೆ ಮೀನಾ ಕನಕನ ಕರ್ಕೊಂಡು ಮನೆಗ್ ಬರ್ತಾಳೆ. ಕನಕ ಮನೆ ಒಳಗಡೆ ಬರ್ತಿದ್ದಂಗೆನೆ ಕುಸುಮ ಅವರು ಕೋಪದಿಂದ ಕನಕನ್ಗೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಏನೇ ಮಾಡ್ದೆ, ಎಂತ ಕೆಲ್ಸ ಮಾಡಿದ್ಯಾ ಅಂತ ಹೇಳ್ಕೊಂಡು ಹೊಡಿತಾ ಇರ್ತಾರೆ. ಆಗ ಮೀನಾ ಮಧ್ಯೆ ಬಂದು ಕುಸುಮ ಅವರನ್ನ ತಡಿತಾಳೆ. ಯಾಕಮ್ಮ ಯಾಕಮ್ಮ ಈ ರೀತಿ ಅವಳನ್ನ ಹೊಡಿತಾ ಇದೀಯಾ ಅಂತ ಮೀನಾ ಕೇಳ್ಬೇಕಾದ್ರೆ, ಆ ಪೊಲೀಸ್ ಅವ್ರ ಅಮ್ಮನ್ನ ನೋಡ್ಕೋತೀನಿ ಅಂತ ಹೇಳಿ ಇವಾಗ ಅವನ್ನೇ ಬುಟ್ಟಿ ಹಾಕೊಂಡ್ ಬಂದಿದ್ಯೇನೆ, ನಮ್ಮನೆ ಇರೋ ಪರಿಸ್ಥಿತಿಲಿ ಇದೆಲ್ಲ ಬೇಕಾಗಿತ್ತೇನೆ ನಮ್ಗೆ, ಯಾವನ್ ಒಳ್ಳೆಯವನು ಯಾವನ್ ಕೆಟ್ಟವನು ಅಂತ ಗೊತ್ತಾಗೋದಿಲ್ವೇನೆ ನಿನ್ಗೆ, ನೀನನ್ನ ನಂಬಿದಕ್ಕೆ ನನ್ನನ್ನ ಯಾಮಾರ್ಸ್ಬಿಟ್ಟಲ್ಲೇ ಅಂತ ಹೇಳ್ಕೊಂಡು ಕುಸುಮ ಅವರು ಮತ್ತೆ ಹೊಡಿಯಕ್ ಹೋದಾಗ ಮಂಜ ಮತ್ತೆ ಮೀನಾ ಇಬ್ರು ತಡಿತಾ ಇರ್ತಾರೆ. ಅಮ್ಮ ಬಿಡಮ್ಮ, ಯಾಕಮ್ಮ ಈ ರೀತಿ ಮಾಡ್ತಿದ್ಯಾ, ಹೌದು ನಿನ್ಗಿದೆಲ್ಲ ಹೇಗಮ್ಮ ಗೊತ್ತಾಯ್ತು ಅಂತ ಮೀನಾ ಕೇಳಿದಾಗ, ಬಾವ ಇವಾಗ ತಾನೇ ಬಂದೋದ್ರು, ಅವರೇ ಇದನ್ನೆಲ್ಲ ಹೇಳಿದ್ದು ಅಂತ ಮಂಜ ಹೇಳ್ಬಿಡ್ತಾನೆ. ಅದನ್ನ ಕೇಳಿ ಮೀನಂಗೆ ಕೋಪ ಬರುತ್ತೆ. ಯಾವನೋ ಸರಿ ಇಲ್ದಿರೋನ್ನ ಹೋಗಿ ಲವ್ ಮಾಡಿದ್ಯಾ ಅಂತ ಅಳಿಯಂದ್ರು ಹೇಳ್ತಿದ್ರು, ಇದಕ್ಕೇನೆ ನಾನು ರಾತ್ರಿ ಹಗ್ಲು ಅಂತ ನೋಡ್ದೆ ಹೂ ಕಟ್ಟಿ ನಿಮ್ಮನ್ನೆಲ್ಲ ಬೆಳೆಸಿರೋದು, ನಿನ್ನ ಚೆನ್ನಾಗ್ ಓದಿಸ್ಬೇಕು ಅಂತ ಆಸೆ ಇಟ್ಕೊಂಡಿದ್ದಕ್ಕೆ ಸರಿಯಾಗೇ ಮಾಡ್ದಲ್ಲ ನನ್ಗೆ, ಅಪ್ಪ ಇಲ್ದಿರೋ ಹೆಣ್ಮಕ್ಳು ಅಮ್ಮ ಇವ್ರಿಗೆ ಸರಿಯಾಗಿ ಬುದ್ಧಿ ಕಲ್ಸಿಲ್ಲ ಅಂತ ಎಲ್ರು ಮಾತಾಡ್ಕೊಳ್ಳೋದಿಲ್ವೇನೆ ಅಂತ ಕುಸುಮ ಅವರು ಜೋರ್ ಜೋರಾಗಿ ಬೈಬೇಕಾದ್ರೆ, ಅಮ್ಮ ಸ್ವಲ್ಪ ನಾನ್ ಹೇಳೋದನ್ನ ಕೇಳಮ್ಮ ಅಂತ ಮೀನಾ ಹೇಳ್ತಿರ್ತಾಳೆ. ನೀನ್ ಮಾತಾಡ್ಬೇಡ ಕಣೆ, ನಿನ್ಗೆಲ್ಲಾ ವಿಷಯ ಗೊತ್ತಿದ್ದು ನನ್ನತ್ರ ಮುಚ್ಚಿಟ್ಬಿಟ್ಟಲ್ಲೇ ಅಂತ ಮೀನಿನ ಮೇಲೆ ಕುಸುಮ ಅವರು ರೇಗಾಡ್ತಾರೆ. ಅಲ್ಲ ಕಣೆ, ನೀನು ಲವ್ ಮಾಡ್ಬೇಕು ಅಂತಾನೆ ಕೆಲ್ಸಕ್ ಹೋದೇನೆ, ಅಕ್ಕ ಪಕ್ಕದವ್ರ್ ಗೊತ್ತಾದ್ರೆ ಏನೇ ಮಾತಾಡ್ತಾನೆ, ಅದ್ರ ಬಗ್ಗೆ ಪರಿಜ್ಞಾನನೇ ಇಲ್ವೇನೆ ನಿನ್ಗೆ? ಅದು ಅಲ್ದೆ ಹೋಗಿ ಹೋಗಿ ಯಾವಾಗ್ಲೂ ಅಳಿಯಂದ್ರ ಜೊತೆನೆ ಅವನು ಜಗಳ ಮಾಡ್ತಿರ್ತಾನಂತೆ, ಅವನು ಸರಿ ಇಲ್ಲ ಅಂತ ಅಳಿಯಂದ್ರು ಬೇರೆ ಹೇಳ್ತಾ ಇದ್ರು ಅಂತ ಕುಸುಮ ಅವ್ರು ಹೇಳ್ಬೇಕಾದ್ರೆ, ಅಮ್ಮ ಆ ರೀತಿ ಎಲ್ಲ ಏನೂ ಇಲ್ಲ ಅಂತ ಮೀನಾ ಹೇಳ್ತಿರ್ತಾಳೆ. ಅಳಿಯಂದ್ರೆ ಹೇಳ್ತಿದಾರಲ್ಲೇ, ಅವ್ರು ಗೊತ್ತಿಲ್ದಿರೋದು ನಿನಗ್ ಗೊತ್ತಿದ್ಯೇನೆ ಅಂತ ಕುಸುಮ ಅವ್ರು ಹೇಳ್ಬೇಕಾದ್ರೆ, ಅಮ್ಮ ಕನಕ ಲವ್ ಮಾಡ್ತಿರೋ ಹುಡುಗನ್ ಬಗ್ಗೆ ಆಗ್ಲಿ ಅಥವಾ ಅವ್ರ ಅಮ್ಮನ್ ಬಗ್ಗೆ ಆಗ್ಲಿ ನೀವು ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವ್ರ ಬಗ್ಗೆ ನಿಮ್ಗೂ ಚೆನ್ನಾಗ್ ಗೊತ್ತಿದ್ಯಲ್ವಾ ಅಂತ ಮೀನಾ ಹೇಳ್ದಾಗ, ಒಂದೆರಡ್ ಸಲಿ ನೋಡ್ಬಿಟ್ರೆ ಅವ್ರನ್ನ ಒಳ್ಳೆಯವರು ಅಂತ ಅನ್ಕೊಳಕ್ಕಾಗತ್ತೇನೆ, ನೀನ್ ನೋಡಿದ್ರೆ ಈ ರೀತಿ ಹೇಳ್ತಿದ್ಯಾ, ಆದ್ರೆ ಅಳಿಯಂದ್ರು ನೋಡಿದ್ರೆ ಅವನು ಸರಿ ಇಲ್ಲ, ಅವನು ಮೈಯೆಲ್ಲ ವಿಷ ತುಂಬ್ಕೊಂಡಿರೋನು, ಅವನು ಸರಿ ಇಲ್ಲ ಅಂತ ಹೇಳ್ತಿದಾರಲ್ಲ, ಅವ್ರು ಗೊತ್ತಿಲ್ದೆ ಇದನ್ನೆಲ್ಲ ಹೇಳ್ತಿದಾರೇನೆ ಅಂತ ಕುಸುಮ ಅವ್ರು ಹೇಳ್ಬೇಕಾದ್ರೆ, ಅಮ್ಮ ಅವ್ರು ತುಂಬಾ ಒಳ್ಳೆಯವರಮ್ಮ ಅಂತ ಕನಕ ಹತ್ರ ಬರ್ತಾಳೆ. ಏಯ್ ನೀನ್ ಮಾತಾಡಿದ್ರೆ ನಿನ್ನ ಸಾಯಿಸಾಕ್ಬಿಡ್ತೀನಿ ಕಣೆ ಅಂತ ಕುಸುಮ ಅವ್ರು ಹೊಡಿಯಕ್ ಹೋದಾಗ ಮೀನಾ ಅವ್ರನ್ನ ತಡೆದು, ಅಮ್ಮ ನಾನ್ ಮೊದ್ಲು ಹೇಳೋದನ್ನ ಕೇಳಿಸ್ಕೊ ಅಮ್ಮ, ಆ ಪೊಲೀಸ್ ಅವನು ತಪ್ಪು ಮಾಡ್ತಾನೆ ಇದ್ದಾನೆ, ಆದ್ರೆ ಅದ್ರ ಬಗ್ಗೆ ಇವಾಗ ಮಾತಾಡಿ ಪ್ರಯೋಜನ ಇಲ್ಲ, ಕನಕ ಆಲ್ರೆಡಿ ಅವ್ರನ್ನ ಲವ್ ಮಾಡ್ತಿದ್ದಾಳೆ, ಹೇಗೋ ಅವ್ರಿಗೆ ಮದ್ವೆ ಮಾಡಿ ಕೊಟ್ಬಿಡಮ್ಮ ಅಂತ ಮೀನಾ ಹೇಳ್ಬೇಕಾದ್ರೆ, ಏಯ್ ನೀನ್ ಹೇಳೋದು ಸರಿನೇ ಇರ್ಬೋದು ಕಣೆ, ಆದ್ರೆ ಅಳಿಯಂದ್ರಿಗೆ ಇಷ್ಟ ಆಗದೆ ಅವಳಿಗೆ ಹೇಗೆ ಅವ್ರ ಜೊತೆ ಮದ್ವೆ ಮಾಡಕ್ಕಾಗತ್ತೆ ಅಂತ ಕುಸುಮ ಅವ್ರು ಹೇಳ್ಬೇಕಾದ್ರೆ, ನಾನು ಅವ್ರ ಹತ್ರ ಮಾತಾಡ್ತೀನಮ್ಮ ಅಂತ ಮೀನಾ ಹೋಗ್ತಿರ್ತಾಳೆ. ಆಗ ಕುಸುಮ ಅವರು ಮೀನನ್ನ ತಡೆದು, ನೋಡೆ ಅಳಿಯಂದ್ರು ಏನೇ ಹೇಳಿದ್ರು ನಮ್ ಒಳ್ಳೇದಕ್ಕೆ ಹೇಳ್ತಾರೆ, ಒಂದ್ ವಿಷಯನ ಚೆನ್ನಾಗ್ ಅರ್ಥ ಮಾಡ್ಕೊಳ್ರೆ, ನಮ್ ಮನೇಲಿ ಏನೇ ಒಂದು ನಿರ್ಧಾರ ಆದ್ರೂ ಅದೆಲ್ಲದ್ರಲ್ಲೂ ಅಳಿಯಂದ್ರದು ಮುಖ್ಯವಾಗಿರುತ್ತೆ. ನಿಮ್ಮಪ್ಪ ಬದುಕಿದಿದ್ರೆ ಅವ್ರು ನೋಡ್ಕೋತಿದ್ರು, ಆದ್ರೆ ಅವ್ರ ಜಾಗದಲ್ಲಿ ಇವಾಗ ಅಳಿಯಂದ್ರಿದ್ದಾರೆ. ಒಳ್ಳೇದು ಕೆಟ್ಟದು ಎಲ್ಲ ಅವರೇ ನೋಡ್ಬೇಕಣೆ. ಅವ್ರ ಮಾತನ್ನ ಮೀರಿ ಅವ್ರಿಗಿಷ್ಟ ಆಗದೆ ಇರೋ ಯಾವ ಕೆಲ್ಸನೂ ಮಾಡೋದ್ ಬೇಡ ಕಣೆ. ನನಗೆ ಅಳಿಯಂದ್ರು ಮಾತುನು ಮುಖ್ಯನೇ, ಅವ್ರಿಗಿಷ್ಟ ಇಲ್ಲ ಅಂದ್ಮೇಲೆ ನಮ್ಗೆ ಆ ಹುಡ್ಗ ಬೇಡ ಅಂತ ಕುಸುಮ ಅವ್ರು ಹೇಳ್ಬೇಕಾದ್ರೆ ಅದನ್ನ ಕೇಳಿ ಕನಕ ಅಳ್ತಿರ್ತಾಳೆ. ಅಮ್ಮ ಅಲ್ ನೋಡಮ್ಮ ಕನಕ ಯಾವ ರೀತಿ ಅಳ್ತಿದ್ದಾಳೆ ಅಂತ ಅಂತ ಮೀನಾ ಹೇಳ್ಬೇಕಾದ್ರೆ, ಏಯ್ ಇದೇ ಲಾಸ್ಟ್ ಕಣೆ, ಇನ್ಮೇಲೇನಾದ್ರೂ ನೀನ್ ಆ ಹುಡ್ಗನ್ ಜೊತೆ ಓಡಾಡಿದ್ದೇನಾದ್ರೂ ಗೊತ್ತಾಯ್ತು ಅಂದ್ರೆ ಸರಿ ಇರೋದಿಲ್ಲ. ಅಳಿಯಂದ್ರಿಗೆ ಇಷ್ಟ ಆಗ್ದಿರೋ ಆ ಹುಡ್ಗ ನಮಗ್ ಬೇಕಾಗಿಲ್ಲ, ಆ ಹುಡ್ಗನ್ನ ಇವಾಗ್ಲೇ ಮರ್ತ್ಬಿಡು. ಅಳಿಯಂದ್ರು ನಿನಗೋಸ್ಕರ ಒಳ್ಳೆ ಜಾಗ ನೋಡ್ತೀನಿ ಅಂತ ಹೇಳಿದಾರೆ, ಅದನ್ನು ಮೀರಿ ನೀನೇಂದ್ರು ಮಾಡಿದ್ರೆ ಅಂತ ಹೇಳಿ ಕುಸುಮ ಅವರು ಕನಕಂಗೆ ಹೊಡೆಯಕ್ ಹೋದಾಗ ಮೀನಾ ಮತ್ತೆ ಮಂಜ ಇಬ್ರು ಮತ್ತೆ ತಡಿತಾರೆ. ಅಮ್ಮ ಹೋಗಮ್ಮ, ಇನ್ನು ನಾನು ಹುಡ್ಕೋತೀವಿ ಹೋಗಮ್ಮ ಅಂತ ಹೇಳಿ ಮೀನಾ ಕುಸುಮ ಅವ್ರನ್ನ ಒಳಗಡೆ ಕಳಿಸಿ ಕನಕನ್ನ ಸಮಾಧಾನ ಮಾಡ್ತಿರ್ತಾಳೆ. ಏ ಕನಕ, ಆ ಕಾಗೆ ಸುಬ್ಬ ನನ್ನನ್ನ ಎತ್ತಾಕೊಂಡೋದಾಗ ಭಾವ ಬಂದು ಅವತ್ತು ನನ್ನನ್ನ ಉಳಿಸಿದ್ರು ನೋಡೆ, ನಮ್ ಮನೇಲಿ ಏನೇ ಒಳ್ಳೇದ್ ಕೆಟ್ಟದಾದ್ರು ಅದಕ್ಕೆ ಭಾವ ತಾನ್ ಮುಂದು ಅಂತ ಬಂದು ನಿಲ್ತಾರೆ. ಹಾಗ್ ನೋಡಿದ್ರೆ ಅಮ್ಮ ಹೇಳೋದು ಕರೆಕ್ಟೇ ಅಲ್ವೇನೆ ಅಂತ ಮಂಜ ಹೇಳ್ಬೇಕಾದ್ರೆ, ಏ ಸುಮ್ನೆ ಹೋಗೋ ಅಂತ ಮೀನಾ ಮಂಜಂಗೆ ಹೇಳಿ, ಕನಕ ನೀನ್ ಮೊದ್ಲು ಅಳು ನಿಲ್ಸು ಬಾ ಅಂತ ಹೇಳಿ ಅವಳನ್ನ ರೂಮ್ ಒಳಗಡೆ ಕರ್ಕೊಂಡ್ ಹೋಗ್ತಾಳೆ. ಕನಕ, ನೀನು ಅವ್ರನ್ನೇ ಮದ್ವೆ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ಯಾ ಅಂತ ಮೀನಾ ಕೇಳಿದಾಗ, ಹೌದು ಅಕ್ಕ, ಒಬ್ರನ್ನ ಮನ್ಸಲ್ಲಿ ಇಟ್ಕೊಂಡು ಇನ್ನೊಬ್ರನ್ನ ಹೇಗ್ ಮದ್ವೆ ಆಗ್ಲಿ ಹೇಳು, ಅವ್ರು ನನ್ಗಿಷ್ಟ ಆಗಿದ್ದಾರೆ, ಅವ್ರಿಗೂ ನಾನ್ ಇಷ್ಟ ಆಗಿದ್ದೀನಿ, ಇಬ್ರು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡಿದೀವಿ, ಅವ್ರು ತುಂಬಾ ಒಳ್ಳೆಯವ್ರಕ್ಕ ಅಂತ ಹೇಳ್ಕೊಂಡು ಕನಕ ಅಳ್ಬೇಕಾದ್ರೆ ನಿನ್ ಮನ್ಸು ನನ್ಗ್ ಅರ್ಥ ಆಗತ್ತೆ ಕನಕ, ಈ ಮದ್ವೆ ಅನ್ನೋದು ಎರಡು ಫ್ಯಾಮಿಲಿಗಳನ್ನ ಸೇರ್ಸೋ ಅಂತ ಒಂದು ಸಂಬಂಧ ಆಗಿರ್ಬೇಕು, ಆದ್ರೆ ಆ ಮದ್ವೆನೇ ಎರಡು ಸಂಬಂಧಗಳನ್ನ ಎರಡು ಫ್ಯಾಮಿಲಿಗಳನ್ನ ಬೇರೆ ಬೇರೆ ಮಾಡತ್ತೆ ಅನ್ನೋದಾದ್ರೆ ನಮ್ಗದು ಬೇಡ ಕಣೆ. ಸ್ವಲ್ಪ ದಿವ್ಸ ನಿನ್ ಪಾಡಿಗ್ ನೀನ್ ಸುಮ್ನೆ ಇದ್ಬಿಡು, ಯಾವ್ದ್ರ ಬಗ್ಗೆನೂ ಟೆನ್ಷನ್ ಮಾಡ್ಕೋಬೇಡ. ಇಂಥ ಪರಿಸ್ಥಿತಿಲಿ ಯಾವ್ದೇ ನಿರ್ಧಾರ ತಗೊಳ್ಳೋದು ಸರಿ ಇರೋದಿಲ್ಲ. ನಾನು ಅವ್ರ ಹತ್ರ ಯಾವ್ದಕ್ಕೂ ಇನ್ನೊಂದ್ಸಲಿ ಮಾತಾಡ್ತೀನಿ, ನೀನ್ ಯಾವಾಗ್ಲೂ ಹೇಗಿರ್ತಿದ್ದೋ ಅದೇ ರೀತಿ ಖುಷಿ ಖುಷಿಯಾಗಿರೆ, ಎಲ್ಲಾನು ಒಳ್ಳೇದೇ ಆಗತ್ತೆ ಅಂತ ಮೀನಾ ಹೇಳ್ಬೇಕಾದ್ರೆ ಕನಕ ಮೀನನ್ನ ತಬ್ಬಿಡ್ಕೊಂಡು ಅಳ್ತಾ ಇರ್ತಾಳೆ. ಮೀನಂಗೆ ಇದನ್ನೆಲ್ಲ ನೋಡಿ ತುಂಬಾ ಬೇಜಾರಾಗ್ತಿರತ್ತೆ. ಈ ಕಡೆ ಶೋರೂಮ್ಗೆ ಮನೋಜನ ಹತ್ರ ಮಾತಾಡೋದಿಕ್ಕೆ ಪಾರ್ಕ್ ಫ್ರೆಂಡ್ ಬಂದಿರ್ತಾನೆ. ಅಲ್ಲ ಬ್ರೋ, ಆಗಿದ್ದೆಲ್ಲ ಆಗೋಯ್ತು, ಇವಾಗ್ಲಾದ್ರೂ ನೀವು ಸಿಸ್ಟರ್ ಹತ್ರ ಮಾತಾಡ್ಕೊಂಡು ಆರಾಮಾಗಿರ್ಬೋದಲ್ವಾ ಅಂತ ಹೇಳ್ಬೇಕಾದ್ರೆ, ಏನ್ ಮಾಡೋದು ಬ್ರೋ, ನಮ್ಮಮ್ಮ ಇದಕ್ಕೆಲ್ಲ ಒಪ್ಪೋದೇ ಇಲ್ಲ, ಅವ್ರು ಅಂತೂ ಅವಳು ಕಂಡ್ರೆ ಆಗೋದಿಲ್ಲ ಅನ್ನೋ ರೀತಿ ಆಡ್ತಿದ್ದಾರೆ, ಅವಳು ಮಾಡಿರೋದು ತಪ್ಪೇ ಅಲ್ವಾ ಬ್ರೋ ಅಂತ ಮನೋಜ ಹೇಳ್ಬೇಕಾದ್ರೆ, ಆದ್ರೂ ನೀವು ಯಾವ್ದಕ್ಕೂ ರೋಹಿಣಿ ಅವ್ರ ಹತ್ರ ಇನ್ನೊಂದ್ಸಲಿ ಮಾತಾಡಿ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಇರಿ ಬ್ರೋ, ಸ್ವಲ್ಪ ದಿವ್ಸ ಹೋಗ್ಲಿ, ಆಮೇಲೆ ಎಲ್ಲ ತಾನಾಗ್ ತಾನೇ ತಣ್ಣಗಾಗತ್ತೆ, ಆಮೇಲೆ ನೋಡ್ಕೊಳ್ಳೋಣ. ಸರಿ ಬ್ರೋ, ಹೊಟ್ಟೆ ಹಸಿತಿದೆ, ಎಲ್ಲಾದ್ರೂ ಹೋಗಿ ತಿನ್ಕೊಂಡ್ ಬರೋಣವಾ ಅಂತ ಮನೋಜ ಹೇಳ್ದಾಗ, ಯಾಕೆ ಮನೆಯಿಂದ ತಗೊಂಡ್ ಬಂದಿಲ್ವಾ ಅಂತ ಪಾರ್ಕ್ ಫ್ರೆಂಡ್ ಕೇಳ್ತಾನೆ. ಇಲ್ಲ, ಯಾವಾಗ್ಲೂ ರೋಹಿಣಿ ನನಗ್ ತಗೊಂಡ್ ಬಂದ್ ಕೊಡೋಳು, ಇಲ್ಲ ಅಂದ್ರೆ ಇಬ್ರು ಜೊತೆಲೆ ಹೋಗಿ ಮನೇಲಿ ಊಟ ಮಾಡ್ಕೊಂಡ್ ಬರ್ತಿದ್ವಿ, ಈಗ ಆಚೆನೆ ಜಾಸ್ತಿ ತಿಂತಾ ಇದೀನಿ, ಅದ್ರಲ್ಲೇ ಜಾಸ್ತಿ ಖರ್ಚಾಗೋಗ್ತಿದೆ ಅಂತ ಮನೋಜ ಹೇಳ್ಬೇಕಾದ್ರೆ, ಅಲ್ಲ ನೀನ್ ಆಚೆ ಕಡೆ ಊಟ ತಗೊಂಡ್ ತಿನ್ನೋದೇ ದೊಡ್ಡ ವಿಷಯ, ಅದ್ರಲ್ಲಿ ನನ್ನನ್ನು ತೆಕ್ಕೊಡ್ತೀನಿ ಬಾ ಅಂತ ಕರಿತಾ ಇದೀಯಾ, ಪರವಾಗಿಲ್ವೇ ಅಂತ ಪಾರ್ಕ್ ಫ್ರೆಂಡ್ ಹೇಳ್ಬೇಕಾದ್ರೆ, ಬ್ರೋ ನಾವಿಬ್ರು ಬಿಲ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಮನೋಜ ಹೇಳ್ತಾನೆ. ಅದೇ ಅನ್ಕೊಂಡೆ, ನೀನು ಖರ್ಚು ಮಾಡೋದು ನನಗ ಸಾಧ್ಯನೇ ಇಲ್ಲ ಅಂತ ಅಂತ ಪಾರ್ಕ್ ಫ್ರೆಂಡ್ ಹೇಳ್ಬೇಕಾದ್ರೆ ಅಷ್ಟ್ರಲ್ಲಿ ಮನೋಜನ್ಗೆ ಊಟದ ಪಾರ್ಸಲ್ ಬರುತ್ತೆ. ನಾನ್ ಯಾವ್ದು ಆರ್ಡರ್ ಮಾಡಿಲ್ವಲ್ಲ ಅಂತ ಮನೋಜ ಹೇಳ್ಬೇಕಾದ್ರೆ, ಸರ್ ರೋಹಿಣಿ ಅನ್ನೋರು ಆರ್ಡರ್ ಮಾಡಿದ್ದಾರೆ ಅಂತ ಡೆಲಿವರಿ ಬಾಯ್ ಹೇಳ್ತಾನೆ. ಹಾಗೆ ಫುಡ್ನ ಅಲ್ಲಿಟ್ಟು ಆ ಹುಡುಗ ಅಲ್ಲಿಂದ ಹೊರಟೋಗ್ತಾನೆ. ನೋಡಿದ್ರ ಬ್ರೋ, ನಿಮ್ಮೇಲೆ ನಿಮ್ ವೈಫು ಎಷ್ಟೊಂದ್ ಪ್ರೀತಿ ಇಟ್ಟಿದ್ದಾರೆ ಅಂತ, ಸರಿ ಬನ್ನಿ ಊಟ ಮಾಡೋಣ ಅಂತ ಪಾರ್ಕ್ ಫ್ರೆಂಡ್ ಹೇಳ್ಬೇಕಾದ್ರೆ, ಆ ನನ್ ಹೆಂಡ್ತಿ ನನಗೋಸ್ಕರ ಆರ್ಡರ್ ಮಾಡಿರೋದು ಅಂತ ಮನೋಜ ಆ ಪಾರ್ಸಲ್ನ ಎತ್ಕೊಂಡು ಓಡೋಗ್ತಿರ್ತಾನೆ. ಬ್ರೋ ಬ್ರೋ ಒಂದ್ ನಿಮಿಷ ಬ್ರೋ ಅಂತ ಹೇಳ್ಕೊಂಡು ಪಾರ್ಕ್ ಫ್ರೆಂಡ್ ಹಿಂದೆನೆ ಹೋಗ್ತಾನೆ. ಮನೋಜ ಇನ್ನೇನ್ ಮಾಡೋದು ಅಂತ ಸ್ವಲ್ಪ ತಿಂಡಿನ ಒಂದ್ ಪ್ಲೇಟ್ ಹಾಕಿ ಪಾರ್ಕ್ ಫ್ರೆಂಡ್ಗೆ ಕೊಡ್ತಾನೆ. ಅಲ್ಲ ಬ್ರೋ ನೋಡಿ, ನಿಮ್ ವೈಫು ನಿಮ್ಗೋಸ್ಕರ ಅಂತ ಊಟ ಎಲ್ಲ ಕಳಿಸಿದಾರೆ, ನೀವ್ ನೋಡಿದ್ರೆ ಅವ್ರ ಜೊತೆ ಮಾತೇ ಆಡ್ತಿಲ್ಲ ಅಂತ ಪಾರ್ಕ್ ಫ್ರೆಂಡ್ ಹೇಳ್ಬೇಕಾದ್ರೆ, ನಮ್ಮಮ್ಮ ಹೇಳ್ದೆ ನಾನ್ ಹೇಗ್ ಮಾತಾಡ್ಲಿ ಅಂತ ಮನೋಜ ಹೇಳ್ದಾಗ, ನೋಡ್ರಪ್ಪ ನೀವು ನಿಮ್ಮ ಅಮ್ಮಂಗೆ ಮರ್ಯಾದೆ ಕೊಡೋದು ತಪ್ಪಿಲ್ಲ, ಆದ್ರೆ ಬ್ರೋ ಎಲ್ಲಾ ವಿಷಯದಲ್ಲೂ ಅಮ್ಮ ಅಮ್ಮ ಅನ್ನೋದು ದೊಡ್ಡ ತಪ್ಪು, ಅದಕ್ಕೆ ಅಂತ ಹೆಂಡ್ತಿನ ಹಂಗೆ ಬಿಟ್ಬಿಡ್ತೀರಾ? ನೋಡಿ ಬ್ರೋ ಒಂದ್ ಮಾತ್ ಹೇಳ್ತೀನಿ ಕೇಳಿ, ಈ ಗಂಡ ಹೆಂಡತಿ ಮಧ್ಯೆ ಈ ರೀತಿ ಡಿಸ್ಟೆನ್ಸ್ ಜಾಸ್ತಿ ದಿವ್ಸ ಇರ್ಬಾರ್ದು, ಆಚೆ ಕಡೆ ಪ್ರಪಂಚದಲ್ಲಿ ಏನೇನ್ ನಡೀತಿದೆ ಗೊತ್ತಾ ನಿಮ್ಗೆ ಅಂತ ಪಾರ್ಕ್ ಫ್ರೆಂಡ್ ಹೇಳ್ಬೇಕಾದ್ರೆ ಏನ್ ನಡೀತಿದೆ ಅಂತ ಮನೋಜ ಕೇಳ್ತಾನೆ. ನನ್ಗೆ ಒಬ್ಬ ಫ್ರೆಂಡ್ ಇದ್ದ, ಅವನು ಇದೇ ರೀತಿ ಅವಾಗವಾಗ ಹೆಂಡತಿ ಜೊತೆ ಜಗಳ ಮಾಡ್ಕೋತಿದ್ದ, ಇಬ್ರು ಮಾತಾಡೋದನ್ನು ಬಿಟ್ಬಿಟ್ರು. ಆಮೇಲೆ ಅವ್ರ ಹೆಂಡತಿ ಎಷ್ಟೆಷ್ಟೋ ಮಾಡಿ ಏನೇನೋ ಮಾಡಿ ಮಾತಾಡ್ಸೋದಕ್ಕೆ ಟ್ರೈ ಮಾಡಿದ್ಲು, ಸಮಾಧಾನ ಮಾಡೋದಕ್ ನೋಡಿದ್ಲು, ಆದ್ರೆ ಇವನು ಯಾವ್ದಕ್ಕೂ ಬಗ್ಲೇ ಇಲ್ಲ, ಎಲ್ಲ ನಿಮ್ ತರಾನೇ. ಓ ಹೌದಾ ಆಮೇಲೆ ಅಂತ ಮನೋಜ ಹೇಳ್ದಾಗ, ಆಮೇಲೆ ಇನ್ನೇನು ಆರ್ ತಿಂಗ್ಳುವರೆಗೂ ಆ ಹುಡುಗಿ ನೋಡಿದ್ಲು, ಆಮೇಲೆ ಬೇರೆ ಯಾರ್ ಜೊತೆನ ಕನೆಕ್ಷನ್ ಇಟ್ಕೊಂಡ್ಲು ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಿದ್ದಂಗೆ ಅದನ್ನ ಕೇಳಿ ಮನೋಜನ್ಗೆ ಶಾಕ್ ಆಗತ್ತೆ. ಏನು ಕನೆಕ್ಷನ್ ಅಂತ ಮನೋಜ ಕೇಳಿದಾಗ, ಹೌದು ಬ್ರೋ, ಮನೇಲಿ ಸರಿಯಾಗಿ ಸಿಗ್ನಲ್ ಸಿಕ್ಕಿಲ್ಲ ಅಂತಂದ್ರೆ ಎಲ್ ಸಿಗ್ನಲ್ ಸಿಗುತ್ತೆ, ಅಲ್ಲೇ ತಾನೇ ಕನೆಕ್ಷನ್ ಸಿಗೋದು ಅಂತ ಪಾರ್ಕ್ ಫ್ರೆಂಡ್ ಹೇಳ್ಬೇಕಾದ್ರೆ, ಹೌದಾ ಬ್ರೋ ಆಮೇಲೆ ಏನಾಯ್ತು ಅಂತ ಮನೋಜ ಕೇಳ್ತಾನೆ. ಆಮೇಲೆ ಇನ್ನೇನು ದಿಢೀರ್ ಅಂತ ಮನೇಲಿ ಲೆಟ್ರ್ ಬರ್ದಿಟ್ಟು ಆ ಹುಡುಗನ್ ಜೊತೆ ಓಡೋಟೋದ್ಲು ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಿದ್ದಂಗೆ ಅದನ್ನ ಕೇಳಿ ಮನೋಜನ್ಗೆ ಟೆನ್ಷನ್ ಆಗತ್ತೆ.
ಏನ್ ಬ್ರೋ ಈ ರೀತಿ ಎಲ್ಲ ಹೇಳ್ತಾ ಇದ್ದೀರಾ ಅಂತ ಮನೋಜ ಹೇಳ್ದಾಗ, ನಡ್ದಿರೋ ವಿಷಯ ಹೇಳ್ತಾ ಇದೀನಿ ಬ್ರೋ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಹಿಂಗೂ ನಡೆಯುತ್ತಾ ಅಂತ ಮನೋಜ ಕೇಳ್ದಾಗ, ನಡ್ದಿದ್ಯಲ್ಲ, ಹೌದು ನೀನು ನ್ಯೂಸ್ ಎಲ್ಲ ನೋಡೋದಿಲ್ವಾ, ಅಲ್ಲೂ ಈ ತರದ್ ಎಷ್ಟೊಂದ್ ವಿಷಯಗಳು ಬರ್ತಾ ಇದೆಯಲ್ಲ ಇತ್ತೀಚೆಗೆಲ್ಲ ಅಂತ ಪಾರ್ಕ್ ಫ್ರೆಂಡ್ ಹೇಳ್ಬೇಕಾದ್ರೆ, ನನ್ಗೆ ಹೊಟ್ಟೆ ಹಸಿತಿಲ್ಲ, ನನ್ಗೆ ಊಟ ಬೇಡ ಅಂತ ಮನೋಜ ಊಟನ ಪಕ್ಕಕ್ ತಳ್ತಾನೆ. ಹಾಗಿದ್ರೆ ಇದನ್ನ ನಾನ್ ತಿನ್ಕೊಳ್ತೀನಿ ಅಂತ ಪಾರ್ಕ್ ಫ್ರೆಂಡ್ ಊಟನ ಕೈಗೆ ಎತ್ಕೊಂಡಾಗ, ಅದ್ ಸರಿ ಆ ಹುಡುಗಿ ಓಡೋಗಿದ್ಲಲ್ಲ, ಅವಳು ಮಾಡಿದ್ ತಪ್ಪು ಅಂತ ಮತ್ತೆ ವಾಪಸ್ ಬಂದ್ಲಾ ಅಂತ ಮನೋಜ ಕೇಳ್ದಾಗ, ಅಲ್ಲ ಬ್ರೋ ಓಡೋದ್ಮೇಲೆ ಮತ್ತೆ ಯಾರ್ ಬ್ರೋ ವಾಪಸ್ ಬರ್ತಾರೆ ಅಂತ ಪಾರ್ಕ್ ಫ್ರೆಂಡ್ ಹೇಳ್ದಾಗ, ಈ ರೀತಿ ನನ್ ಮಾಡ್ತಾರ ಅಂತ ಮನೋಜ ಹೇಳ್ತಾನೆ. ನೋಡಿ ಬ್ರೋ, ಮದ್ವೆ ಆಗ್ ಬಂದ್ಮೇಲೆ ಒಂದ್ ಹೆಣ್ಣಿಗೆ ಗಂಡನೇ ಇಲ್ಲ, ಅದೇ ಗಂಡ ಪ್ರೀತಿ ತೋರಿಸ್ದೆ ಅವಳನ್ನ ಬೇಕಾ ಬಿಟ್ಟಿಯಾಗ್ ನೋಡ್ತಿದ್ದ ಅಂತ ಅಂದ್ರೆ ಬೇರೆ ಏನ್ ನಡೆಯುತ್ತೆ ಹೇಳಿ? ಅದ್ರಲ್ಲೂ ಈ ನಮ್ ಕಡೆ ಎಲ್ಲ ಈ ಹುಡುಗಿರ್ಗೆ ಬೆಸ್ಟಿ ಅಂತ ಯಾರಾದ್ರೂ ಒಬ್ರು ಇರ್ತಾರೆ, ಇದೇ ಸಿಕ್ಕಿ ಚಾನ್ಸು ಅಂತ ಮಧ್ಯ ಬರೋದಕ್ಕೆ ಶುರು ಮಾಡ್ತಾರೆ, ನಾವೇ ಸ್ವಲ್ಪ ಹುಷಾರಾಗಿರ್ಬೇಕು ಅಂತ ಪಾರ್ಕ್ ಫ್ರೆಂಡ್ ಹೇಳ್ಬೇಕಾದ್ರೆ ಮನೋಜ ಇದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಟೆನ್ಷನ್ ಮಾಡ್ಕೋತಿರ್ತಾನೆ. ಸರಿ ಇವಾಗ ನಿಮ್ ಫ್ರೆಂಡು ಏನ್ ಮಾಡ್ತಿದಾರೆ ಅಂತ ಮನೋಜ ಕೇಳಿದಾಗ, ಅವನ ಅವನ್ಗಿದೆಲ್ಲ ನೋಡಿ ಎಲ್ರ ಮುಂದೆ ಅವಮಾನ ಆಗೋಯ್ತು, ಯಾವಾಗ್ಲೂ ಕುಡ್ಕೊಂಡು ಕೆಲ್ಸಕ್ ಹೋಗ್ದೆ ರೋಡ್ ರೋಡ್ ಅಲಿತಾ ಇದ್ದಾನೆ, ಆದ್ರೆ ಅವನ್ ಹೆಂಡ್ತಿ ಇಷ್ಟಪಟ್ಟಿರೋ ಹುಡುಗನ್ ಜೊತೆ ಆರಾಮಾಗಿದ್ದಾಳೆ, ಅದಕ್ಕೆ ನಾನು ಇವಾಗ್ಲೇ ಹೇಳ್ತಾ ಇದೀನಿ ಬ್ರೋ, ನಿಮ್ಗೂ ಆ ಪರಿಸ್ಥಿತಿ ಬರೋದ್ ಬೇಡ ಅಂತ ಪಾರ್ಕ್ ಫ್ರೆಂಡ್ ಹೇಳ್ದಾಗ ಮನೋಜನ್ಗೆ ಫುಲ್ ಟೆನ್ಷನ್ ಆಗೋಗುತ್ತೆ. ಅಯ್ಯೋ ಬ್ರೋ, ರೋಹಿಣಿ ಆ ತರದವಳಲ್ಲ ಅಂತ ಮನೋಜ ಹೇಳ್ದಾಗ, ನೋಡಿ ಬ್ರೋ, ಯಾರು ಯಾವಾಗ ಹೇಗ್ ಬದ್ಲಾಗ್ತಾರೆ ಅಂತ ಹೇಳೋದಿಕ್ಕೆ ಆಗೋದಿಲ್ಲ, ಇದೇ ರೀತಿ ನೀವು ಮಾತಾಡದೆ ಹೀಗೆ ಇದ್ರಿ ಅಂದ್ರೆ ಏನ್ ಬೇಕಾದ್ರೂ ಆಗತ್ತೆ, ಸ್ವಲ್ಪ ಹುಷಾರಾಗಿರಿ ಅಂತ ಪಾರ್ಕ್ ಫ್ರೆಂಡ್ ಹೇಳ್ಬೇಕಾದ್ರೆ ಮನೋಜ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಗಿಯುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ tata, bye bye, take care.